ಪವಿತ್ರಗೌಡ ಜೈಲಿಗೆ ಹೋಗಿ ಬಂದಾಗಿನಿಂದ ದರ್ಶನ್ ಅವರಿಂದ ಸ್ವಲ್ಪ ಅಂತರ ಕಾದುಕೊಂಡಿದ್ದರು. ಆದರೆ ನಿನ್ನೆ ಕೋರ್ಟ್ನಲ್ಲಿ ದರ್ಶನ್ ಬರುವುದನ್ನೇ ಕಾದುಕೊಂಡಿದ್ದು, ದರ್ಶನ್ ಕೈ ಹಿಡಿದು ಖುಷಿಯಿಂದ ನಡೆದುಕೊಂಡು ಬಂದಿದ್ದರು. ಅಷ್ಟೇ ಸಾಲದು ಎಂಬಂತೆ ದರ್ಶನ್ ಅವರ ಹೊಸ ಫೋನ್ ನಂಬರನ್ನು ಸಹ ಪಡೆದುಕೊಂಡಿದ್ದರು. ಇದನ್ನೆಲ್ಲ ನೋಡಿದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪವಿತ್ರಗೌಡಗೆ ಸಖತ್ತಾಗಿ ತಿರುಗೇಟು ಕೊಟ್ಟಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ತಮ್ಮ ಅತ್ತೆ ಮೀನಾ ತೂಗುದೀಪ ಹುಟ್ಟುಹಬ್ಬಕ್ಕೆ ಫೋಟೋವೊಂದನ್ನು ಪ್ರಕಟಿಸಿದ್ದು, ಇದನ್ನು ನೋಡಿದರೆ ನಮ್ಮತ್ತೆಗೆ ನಾವಿಬ್ಬರೇ ಸೊಸೆಯಂದಿರು ಎಂದು ಸಖತ್ ಟಾಂಗ್ ಕೊಟ್ಟಂತಿದೆ. ನಿನ್ನೆ ದರ್ಶನ್ ತಾಯಿ ಮೀನಾ ತೂಗುದೀಪ ಹುಟ್ಟುಹಬ್ಬವಿತ್ತು. ತಮ್ಮ ಅತ್ತೆಯ ಹುಟ್ಟುಹಬ್ಬಕ್ಕೆ ವಿಜಯಲಕ್ಷ್ಮಿ ಫೋಟೋವೊಂದನ್ನು ಪ್ರಕಟಿಸಿದ್ದರು. ಈ ಫೋಟೋದಲ್ಲಿ ತಮ್ಮ ಅತ್ತೆಯ ಜೊತೆಗೆ ತಾನು ಮತ್ತು ದಿನಕರ್ ತೂಗುದೀಪ ಪತ್ನಿ ನಿಂತಿರುವ ಫೋಟೋವಿತ್ತು. ಈ ಮೂಲಕ ನಮ್ಮ ಅತ್ತೆಗೆ ನಾವಿಬ್ಬರೇ ಸೊಸೆಯಂದಿರು, ಬೇರೆ ಯಾರಿಗೂ ಅವಕಾಶವಿಲ್ಲ ಎಂದು ಪವಿತ್ರಗೌಡಗೆ ವಿಜಯಲಕ್ಷ್ಮಿ ಸಂದೇಶ ಕೊಟ್ಟಂತಿತ್ತು. ನಿನ್ನೆಯಷ್ಟೇ ದರ್ಶನ್ ಅವರನ್ನು ಕೋರ್ಟ್ನಲ್ಲಿ ಭೇಟಿಯಾಗಿದ್ದ ಪವಿತ್ರಗೌಡ ಹಠ ಹಿಡಿದು ಫೋನ್ ನಂಬರ್ ಪಡೆದುಕೊಂಡರು ಎಂಬ ಸುದ್ದಿ ಇತ್ತು. ಈ ಮೂಲಕ ನಮ್ಮ ಕುಟುಂಬದಲ್ಲಿ ಮೂರನೆಯವರಿಗೆ ಅವಕಾಶವಿಲ್ಲ ಎಂದು ತೋರಿಸಿಕೊಟ್ಟಂತಿದೆ ವಿಜಯಲಕ್ಷ್ಮಿ ಅವರ ಈ ಫೋಟೋ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.